Hello every welcome to my channel. ಈ ವಿಡಿಯೋದಲ್ಲಿ ನಾನು ಎಸ್ ಎ ಒನ್ ಅಂದರೆ mid term S S L C mid ಟರ್ಮಲ್ಲಿ S A ಒನಲ್ಲಿ ಏನೇನು ಪ್ರಶ್ನೆಗಳು ಕೊಟ್ಟಿದ್ದಾರೆ ಆ ಪ್ರಶ್ನೆಗಳ ಅನಾಲಿಸಿಸ್ ಮಾಡ್ತಾ ಇದ್ದೀನಿ. ಆ ಮೊದಲನೇ ಪ್ರಶ್ನೆ ಅದರಲ್ಲಿ ಮ್, ಬಹು ಆಯ್ಕೆ ಪ್ರಶ್ನೆಗಳು. ಅದರಲ್ಲಿ ಮೊದಲನೇದು ಏನಂತ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, P of x is equal to ಎರಡು ಎಕ್ಸ್ ಕ್ಯೂಬ್ ಪ್ಲಸ್ ಐದು ಎಕ್ಸ್ ಮೈನಸ್ ಆರು, ಈ ಬಹುಪದೋಕ್ತಿಯ ಮಹತ್ತಮ ಘಾತ ಮಹತ್ತಮ ಘಾತ ಅಥವಾ ಡಿಗ್ರಿ ಬರೀರಿ ಅಂತ ಕೊಟ್ಟಿದ್ದಾರೆ. ಮಹತ್ತಮ ಘಾತ ಅಂದರೆ ಯಾವುದರ ಘಾತ ಜಾಸ್ತಿ ಇರುತ್ತೆ, ಅಂದರೆ ಕೊಟ್ಟಿರುವಂಥ ಬಹುಪದೋಕ್ತಿಯಲ್ಲಿ ಘಾತ ಯಾವುದು ಜಾಸ್ತಿ ಇರುತ್ತೆ ಅದನ್ನು ನಾವು ಬರೀಬೇಕಾಗಿರುತ್ತೆ. ಇದರಲ್ಲಿ ಘಾತ ಮೂರಿದೆ, ಎಕ್ಸರ ಘಾತ ಮೂರು ಇದೆ, ಇಲ್ಲಿ ಎಕ್ಸರ ಘಾತ ಒಂದು ಇದೆ. ಈ ಎರಡಕ್ಕೂ ಕಂಪೇರ್ ಮಾಡಿದ್ರೆ ನಮಗೆ ಘಾತ ಮೂರು ಜಾಸ್ತಿ ಇರೋದ್ರಿಂದ ಇದರ ಉತ್ತರ ಮೂರಾಗಿರುತ್ತೆ. ನಂತರ ಎರಡನೇ ಕ್ವಶನ್ನ ನೋಡೋಣ. ಎರಡನೇ ಪ್ರಶ್ನೆ ಎರಡನೇ ಪ್ರಶ್ನೆ ಏನು ಕೊಟ್ಟಿದ್ದಾರೆ ಅಂದರೆ ಎರಡು ಚರಾಕ್ಷರ ಎರಡನೇ ಪ್ರಶ್ನೆಯಲ್ಲಿ ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣದ ಆ ಜೋಡಿ a one x a one x b one y plus c one is equal to zero ಅಂತ ಕೊಟ್ಟಿದ್ದಾರೆ. ಎರಡನೇ ಪ್ರಶ್ನೆಯಲ್ಲಿ ಆ, ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣದ ಜೋಡಿ a one x plus b one y plus c one is equal to ಸೊನ್ನೆ ಅಂತ ಕೊಟ್ಟಿದ್ದಾರೆ. ಆ, ಮತ್ತು a two x plus b two y plus c two is equal to zero, ಇವುಗಳ ಅನನ್ಯ ಪರಿಹಾರ ಹೊಂದಿದ್ದರೆ ಈ ಕೆಳಗಿನವುಗಳಲ್ಲಿ ಸರಿಯಾದ ಸಂಬಂಧವು ಅಂತ ಕೊಟ್ಟಿದ್ದಾರೆ. ಕ್ವೆಶನಲ್ಲಿ ಅನನ್ಯ ಪರಿಹಾರ ಅನನ್ಯ ಪರಿಹಾರ ಅಂತ ಕೊಟ್ಟಿದ್ರೆ a one by a two not equal to b one by b two, ಇದು ಉತ್ತರ ಸರಿಯಾಗಿದೆ. ಕ್ವೆಶನಲ್ಲಿ ಏನಾದರೂ ಅಪರಿಮಿತ ಪರಿಹಾರ ಅಪರಿಮಿತ ಪರಿಹಾರ ಅಂತ ಕೊಟ್ಟಿದ್ರೆ ಈ ಆಪ್ಷನ್ ಸರಿ ಹೋಗ್ತಿತ್ತು. ಅಪರಿಮಿತ ಈ ಕ್ವೆಶನಲ್ಲಿ ಅಪರಿಮಿತ ಪರಿಹಾರ ಅಂತ ಏನಾದರೂ ಕೊಟ್ಟಿದ್ರೆ ಈ ಆಪ್ಷನ್ ಬರಿಬೇಕಾಗಿತ್ತು. ಇಲ್ಲ ಅಂತ ಹೇಳಿದ್ರೆ ಪರಿಹಾರವಿಲ್ಲ ಪರಿಹಾರವಿಲ್ಲ ಆ ಪರಿಹಾರವಿಲ್ಲ ಅಂತ ಏನಾದರೂ ಕೊಟ್ಟಿದ್ರೆ ಈ ಆಪ್ಷನ್ ಸರಿ ಇರ್ತಿತ್ತು. ಇದು ಮೂರು ನೆನ್ಪಿಟ್ಕೊಂಡ್ರೆ ಎಕ್ಸಾಮಲ್ಲಿ ಕ್ವಶನ್ ಏನಂದರೆ ಅನನ್ಯ ಪರಿಹಾರ ಅನನ್ಯ ಪರಿಹಾರ ಅಂತ ಅಂದರೆ a one by a two not equal to b one by b two. ಅಪರಿಮಿತ ಪರಿಹಾರ ಅಂತ ಏನಾದರೂ ಕೊಟ್ಟಿದ್ರೆ a one by a two equal to b one by b two is equal to c one by c two ಅಂತ ಬರಿಬೇಕು. ಪರಿಹಾರವಿಲ್ಲ ಅಂತ ಕೊಟ್ಟಿದ್ರೆ a one by a two equal to b one by b two not equal to c one by c two ಅಂತ ಬರಿಬೇಕು. ಈ ಕ್ವಶನಲ್ಲಿ ಅನನ್ಯ ಪರಿಹಾರ ಅಂತ ಕೊಟ್ಟಿರೋದ್ರಿಂದ ಮೊದಲನೇ ಆಪ್ಷನ್ನೇ ಕರೆಕ್ಟ್ ಆಗಿದೆ, a one by a two not equal to c one by c two. ಮೂರನೇ ಪ್ರಶ್ನೆ ಏನಂತ ಕೇಳಿದ್ದಾರೆ ಅಂದರೆ ಈ ಕೆಳಗಿನವುಗಳಲ್ಲಿ ವರ್ಗ ಸಮೀಕರಣವು ಈ ಕೆಳಗಿನವುಗಳಲ್ಲಿ ವರ್ಗ ಸಮೀಕರಣವು ಅಂತ ಕೊಟ್ಟಿರೋದ್ರಿಂದ ಆ ವರ್ಗ ಸಮೀಕರಣ ಅಂತ ಹೇಳಿದ್ರೆ ಇದರ ಆಪ್ಷನ್ ನಮಗೆ ವರ್ಗ ಸಮೀಕರಣ ಅಂದರೆ ಸೂತ್ರ ಗೊತ್ತಿದೆ a x square plus b x plus c is equal to zero ಅಂತ. ವರ್ಗ ಅಂದ ತಕ್ಷಣ ಎರಡು ಅನ್ನೋದು ನಮಗೆ ಗೊತ್ತಿರಬೇಕು. ವರ್ಗ ಅಂತಂದರೆ ಎರಡು. ಈ ಕೊಟ್ಟಿರುವಂಥ ಉತ್ತರಗಳಲ್ಲಿ ಯಾವುದರ ಘಾತ ಎರಡಿದೆ ಅಂತ ನೋಡ್ಕೋಬೇಕು. ಈ ಆಪ್ಷನ್ ಸಿಯಲ್ಲಿ ಎಕ್ಸ್ ಸ್ಕ್ವೇರ್ ಮೈನಸ್ ಐದು ಎಕ್ಸ್ ಪ್ಲಸ್ ಆರು is equal to ಸೊನ್ನೆ, ಇದು ಈ ರೂಪದಲ್ಲಿದೆ. A x square plus b x plus c is equal to ರೂಪದಲ್ಲಿದೆ. ಅಂದರೆ ಎಕ್ಸ್ ಸ್ಕ್ವೇರ್ ಮೈನಸ್ ಐದು ಎಕ್ಸ್ ಪ್ಲಸ್ ಆರು is equal to zero ಅಂತ ಬರ್ಕೋಬೋದು. ಅಂದರೆ ಇದರಲ್ಲಿನ x square plus minus of ಐದು ಇಂಟು ಎಕ್ಸ್ ಪ್ಲಸ್ ಆರು is equal to zero ಅಂತ ಬರಿಬೋದು. ಈ ರೂಪದಲ್ಲಿ ಇರೋದ್ರಿಂದ ನಾವು ಇದನ್ನು ವರ್ಗ ಸಮೀಕರಣ ಅಂತ ಆಪ್ಷನ್ ಸಿನ ಹೇಳ್ಬೋದು. ನೆಕ್ಸ್ಟ್ ಕ್ವೆಶನ್ನು ನೂರು, ತೊಂಬತ್ತ್ಮೂರು, ಎಂಬತ್ತಾರು ಎಕ್ಸೆಟ್ರಾ ಈ ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸ ಅಂತ ಕೊಟ್ಟಿದ್ದಾರೆ. ಸಾಮಾನ್ಯ ವ್ಯತ್ಯಾಸ ಬರಿಬೇಕು ಅಂತ ಹೇಳಿದ್ರೆ ಇಲ್ಲಿ ನೂರು, ತೊಂಬತ್ತ್ಮೂರು ಏನು ಕೊಟ್ಟಿದ್ದಾರೆ, ಇದನ್ನು ಎ ಒನ್, ಎ ಟು, ಇದು ಎರಡನೇ ಪದ, ಮೂರನೇ ಪದ ಎಂಬತ್ತ್ಮೂರು ಅಂತ ಕೊಟ್ಟಿದ್ದಾರೆ. ಅಂದರೆ ನಾವು ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿಬೇಕು ಅಂದರೆ D is equal to A two minus A one ಅಂತ ಬರಿಬೋದು. A two minus A one ಅಂದರೆ ಇಲ್ಲಿ ಎ ಟು ಅಂತ ಹೇಳಿದ್ರೆ ತೊಂಬತ್ತ್ಮೂರು ಆಗಿರುತ್ತೆ. ಎರಡನೇ ಪದ ತೊಂಬತ್ತ್ಮೂರು, ಮೊದಲನೇ ಪದ ಏನಾಗಿದೆ ನೂರು ಅಂತ ಇದೆ. ತೊಂಬತ್ತ್ಮೂರಲ್ಲಿ ನೂರನ್ನು ಕಳೆದ್ರೆ ನಮಗೆ ಮೈನಸ್ ಏಳು ಬರುತ್ತೆ ಉತ್ತರ. ಅದರಿಂದ ಆಪ್ಷನ್ ಎ ಸರಿಯಾಗಿದೆ. ಮುಂದಿನ ಪ್ರಶ್ನೆ ಐದನೇ
ಮುಂದಿನ ಪ್ರಶ್ನೆ ಐದನೇ ಪ್ರಶ್ನೆಯನ್ನು ನೋಡೋಣ. ಈ ಈ ಕ್ವಶನಲ್ಲಿ ಏನಿದೆ ಅಂದರೆ, ಒಂದು ಸಮಾಂತರ ಶ್ರೇಣಿಯ ಎನ್ನನೇ ಪದ ಐದು ಎನ್ ಪ್ಲಸ್ ಮೂರು ಆದಾಗ ಶ್ರೇಣಿಯ ಮೂರನೇ ಪದವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಈ ಕ್ವಶನಲ್ಲಿ ಏನಂದರೆ ಎ ಎನ್ ಕೊಟ್ಟಿದ್ದಾರೆ. A N is equal to ಐದು ಎನ್ ಪ್ಲಸ್ ಮೂರು ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ನಮಗೆ ಮೂರನೇ ಪದವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಅಂದರೆ ಎನ್ is equal to ಮೂರು ಅಂತ ಕೊಟ್ಟಿದ್ದಾರೆ. ಅಂದರೆ ಎನ್ನನೇ ಪದ, ಮೂರನೇ ಪದ ಅಂದರೆ ಎ ಮೂರನೇ ಪದವನ್ನು ನಾವು ಕಂಡುಹಿಡಿಬೇಕು. ಎ ಮೂರನೇ ಪದ ಅಂತ ಹೇಳಿದ್ರೆ ಎನ್ ಜಾಗದಲ್ಲಿ ಏನು ಹಾಕಬೇಕು? ಮೂರನ್ನು ಹಾಕಬೇಕು. ಐದು ಇಂಟು ಮೂರು ಪ್ಲಸ್ ಮೂರು, ಐದು ಮೂರಲಿ ಹದಿನೈದು ಪ್ಲಸ್ ಮೂರು,
ಹದಿನೈದು ಪ್ಲಸ್ ಮೂರು ಅಂತ ಹೇಳಿದ್ರೆ ಉತ್ತರ ಹದಿನೆಂಟು ಆಗುತ್ತೆ. ಸೊ ಇದರಲ್ಲಿ ಆಪ್ಷನ್ ಡಿ ಹದಿನೆಂಟು ಇದರ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ನು, ಚಿತ್ರದಲ್ಲಿ ಎಕ್ಸ್ ವೈ ಪ್ಯಾರಲಲ್ ಟು ಈ X Y parallel to B C ಅಂತ ಕೊಟ್ಟಿದ್ದಾರೆ. ಆದರೆ A X by A X by A B ಅಂತ ಕೊಟ್ಟಿದ್ದಾರೆ. ಅಂದರೆ ಈ ರೀತಿ ಕೊಟ್ಟಿರಬೇಕಾದ್ರೆ ಈ ಅನುಪಾತ ಕೊಟ್ಟಿದ್ದಾರೆ A X by A B ಗೆ ಸಮನಾದದ್ದು ಯಾವುದು ಅಂತ ಕೇಳಿದರೆ ನಮಗೆ ಥೇಲ್ಸ್ ಪ್ರಮೇಯದ ಪ್ರಕಾರ ಇದನ್ನು ನಾವು A X by A B is equal to A Y by A Y by A C is equal to X Y by X Y by B C ಅಂತ ಬರಿಬೋದು. ಅಂದರೆ A X by A B, A Y by A C, X Y by B C, ಈ ರೀತಿ ಅನುಪಾತಗಳನ್ನ ನಾವು ಬರಿಬೋದು. ಅವ್ರ ಕ್ವೆಶನಲ್ಲಿ ಎ ಎಕ್ಸ್ ಬೈ ಎ ಬಿಗೆ ಸಮನಾದದು ಅಂತ ಕೇಳಿದ್ದಾರೆ. ಈ ಆಪ್ಷನ್ ಕೊಟ್ಟಿಲ್ಲ, ಅದರಿಂದ ಇದು ಇದಕ್ಕೆ ಸಮನಾಗಿದೆ. ಅದಕ್ಕೆ A Y by A C option C ಸರಿಯಾಗಿದೆ. ಇದರ ಉತ್ತರ A Y by A C ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡೋಣ.
ನೆಕ್ಸ್ಟ್ ಕ್ವಶನ್ ಏನಂತ ಹೇಳಿದ್ರೆ ಏಳನೇ ಕ್ವಶನು.
ಇರುವ ಕೊಟ್ಟಿರುವ ಸಮೀಕರಣದಲ್ಲಿ ಕೊಟ್ ಸಾರಿ ಕೊಟ್ಟಿರುವ ನಕ್ಷೆಯಲ್ಲಿ P of X is equal P of X ಬಹುಪದೋಕ್ತಿಯ ಶೂನ್ಯತೆಯ ಸಂಖ್ಯೆಯನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಅಂದರೆ ಈ ಕ್ವೆಶನಲ್ಲಿ ಏನಂತ ಹೇಳಿದರೆ ಎಕ್ಸ್ ಅಕ್ಷವನ್ನು ಛೇದಿಸುವ ಬಿಂದುಗಳ ನಿರ್ದೇಶಾಂಕಗಳಾಗಿರುತ್ತೆ ಅಂತ ಹೇಳಿದ್ರೆ ಪಿ ಆಫ್ ಎಕ್ಸ್ ಬಹುಪದೋಕ್ತಿಯ ಶೂನ್ಯತೆ ಕಂಡುಹಿಡಿಬೇಕು ಅಂತ ಹೇಳಿದ್ರೆ ಎಕ್ಸ್ ಅಕ್ಷ ಏನಿದೆ ಈ ಎಕ್ಸ್ ಅಕ್ಷನ ಎಷ್ಟು ಬಿಂದುಗಳು ಛೇದಿಸಿದೆ ಅನ್ನೋದನ್ನು ನೋಡ್ಕೋಬೇಕು. ಅಂದರೆ ಎಕ್ಸ್ ಅಕ್ಷದ ಮೇಲೆ ಎಕ್ಸ್ ಅಕ್ಷದ ಮೇಲೆ ಎಕ್ಸ್ ಅಕ್ಷದ ಮೇಲೆ ಎಷ್ಟು ಬಿಂದುಗಳು ಛೇದಿಸಿದೆ ಅನ್ನೋದನ್ನು ನೋಡಬೇಕು. ಇಲ್ಲಿ ಒಂದೇ ಒಂದು ರೇಖೆ ಬಂದಿರೋದ್ರಿಂದ ಇಲ್ಲಿ ಎಕ್ಸ್ ಅಕ್ಷದ ಮೇಲೆ ಒಂದೇ ಒಂದು ಬಿಂದು ಛೇದಿಸಿದೆ. ಅದರಿಂದ ನಾವು ಇದರ ಶೂನ್ಯತೆಯೂ ಕೂಡ ಎಷ್ಟಾಗಿರುತ್ತೆ, ಒಂದೇ ಆಗಿರುತ್ತೆ. ಇದರಿಂದ ಉತ್ತರ ಈ ಬಿಂದು ಎಕ್ಸ್ ಅಕ್ಷದ ಮೇಲೆ ಎಷ್ಟು ಬಿಂದು ಛೇದಿಸಿರುತ್ತೆ ಅಷ್ಟೇ ಉತ್ ಅಷ್ಟೇ ಶೂನ್ಯತೆಗಳು ನಮಗೆ ಸಿಗುತ್ತೆ. ಶೂನ್ಯತೆಗಳ ಸಂಖ್ಯೆ ಅಷ್ಟೇ ಆಗಿರುತ್ತೆ. ಅದರಿಂದ ಈ ಕ್ವೆಶನಲ್ಲಿ ಈ ಕೊಟ್ಟಿರುವಂಥ ನಕ್ಷೆಯಲ್ಲಿ ಒಂದೇ ಒಂದು ಪೇ ಛೇದಿಸು ಒಂದೇ ಒಂದು ಬಿಂದು ಛೇದಿಸುವುದರಿಂದ ನಾವು ಇದನ್ನು ನಾವು ಆಪ್ಷನ್ ಬಿ ಒಂದು ಅಂತ ಉತ್ತರ ಬರೀಬೇಕಾಗುತ್ತೆ. ಇನ್ನು ನೆಕ್ಸ್ಟ್ ಕ್ವೆಶನ್ ನೋಡೋದಾದರೆ ಇನ್ನು ನೆಕ್ಸ್ಟ್ ಕ್ವೆಶನಲ್ಲಿ ಏನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಎರಡು X square minus K plus one into X plus ಮೂರು is equal to ಸೊನ್ನೆ. ಈ ವರ್ಗ ಸಮೀಕರಣದ ಒಂದು ಮೂಲವು ಒಂದು ಆದರೆ ಕೆನ ಬೆಲೆಯನ್ನು ಕೊಂಡು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಅವರು ಒಂದು ಸಮೀಕರಣನ ಕೊಟ್ಟಿದ್ದಾರೆ, ಅದರಲ್ಲಿ ಒಂದು ಮೂಲ ಒಂದು ಅಂತ ಕೊಟ್ಟಿದ್ದಾರೆ ಮತ್ತು ಕೆ ಬೆಲೆನ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಒಂದು ಮೂಲ ಅಂದರೆ ಇಲ್ಲಿ ಕೊಟ್ಟಿರೋ ಎಕ್ಸ್ ಸ್ಕ್ವೇರ್ ಇರೋದ್ರಿಂದ ಇದರಲ್ಲಿ ಇದರಲ್ಲಿ ಎರಡು ಮೂಲಗಳು ನಮಗೆ ಸಿಗುತ್ತೆ. ಇಲ್ಲಿ ಘಾತ ಎಷ್ಟು ಬಂದಿರುತ್ತೆ ಅಷ್ಟೇ ಮೂಲಗಳು ನಮಗೆ ಸಿಗುತ್ತೆ. ಇಲ್ಲಿ ಎರಡು ಇರೋದ್ರಿಂದ ನಮಗೆ ಎರಡು ಮೂಲಗಳು ಸಿಗುತ್ತೆ. ಅದರಲ್ಲಿ ಒಂದು ಮೂಲನ ಅವರೇ ಒಂದು ಅಂತ ಕೊಟ್ಟಿದ್ದಾರೆ. ಅಂದರೆ ಎಕ್ಸ್ is equal to ಒಂದು ಕೊಟ್ಟಿದ್ದಾರೆ. ಇನ್ನೊಂದು ಎಕ್ಸನ್ನು ನಾವು ಕಂಡುಹಿಡಬೇಕಾಗಿರುತ್ತೆ. ಎಕ್ಸ್ ಒಂದು ಅಂತ ಕೊಟ್ಟಿರೋದ್ರಿಂದ ಅವ್ರು ಕೊಟ್ಟಿರೋಂಥ ಸಮೀಕರಣ ತಗೊಳ್ಳೋಣ. ಎರಡು X square minus K plus ಒಂದು ಇಂಟು ಎಕ್ಸು ಪ್ಲಸ್ ಮೂರು is equal to zero. ಇವಾಗ ನಾವು ಎಕ್ಸ್ ಜಾಗಕ್ಕೆ ಒಂದನ್ನು ಹಾಕ್ಕೊಂಡು ಹೋಗಬೇಕು. ಎಕ್ಸ್ ಜಾಗಕ್ಕೆ ಒಂದು ಹಾಕ್ತಾಯಿದ್ದೀನಿ. ಎಕ್ಸ್ ಸ್ಕ್ವೇರ್ ಒಂದು ಸ್ಕ್ವೇರ್ ಆಯಿತು, ಮೈನಸ್ ಕೆ ಪ್ಲಸ್ ಒಂದು ಹಾಗೆ ಇಟ್ಕೊಳ್ಳೋಣ. ಎಕ್ಸ್ ಜಾಗಕ್ಕೆ ಮತ್ತೆ ಒಂದು ಹಾಕ್ತಾಯಿದ್ದೀನಿ, ಪ್ಲಸ್ ಮೂರು is equal to ಸೊನ್ನೆ. ಇವಾಗ ಒಂದರ ಘಾತ ಎರಡು ಅಂತ ಕೊಟ್ಟಿರೋದ್ರಿಂದ ಒಂದನ್ನು ಎರಡು ಸಲ ಗುಣಿಸ್ಬೇಕು. ಒಂದನ್ನು ಎಷ್ಟು ಸಲ ಗುಣಿಸಿದ್ರು ನಮಗೆ ಒಂದೇ ಸಿಗುತ್ತೆ. ಮತ್ತು ಯಾವುದೇ ಸಂಖ್ಯೆನ ಒಂದರ ಜೊತೆ ಗುಣಿಸಿದ್ರೆ ನಮಗೆ ಅದೇ ಸಂಖ್ಯೆ ಸಿಗುತ್ತೆ. ಅದರಿಂದ ಎರಡು ಹಾಗೆ ಬರುತ್ತೆ. ಒಂದು ಇಂಟು ಒಂದು ಅಂದರೆ ಒಂದೇ ಆಗುತ್ತೆ, ಎರಡು ಇಂಟು ಒಂದು ಅಂದರೆ ಎರಡೇ ಬರುತ್ತೆ. ಅದಕ್ಕೆ ಎರಡು ಹಾಕೋತಾ ಇದ್ದೀನಿ. ಮೈನಸ್ಸು ಈ ಕೆ ಪ್ಲಸ್ ಒಂದು ಹಾಗೆ ಬರ್ಕೋತಾ ಇದ್ದೀನಿ. ಈ ಕೆ ಪ್ಲಸ್ ಒಂದು ಒಂದರ ಜೊತೆ ಗುಣಿಸಿದಾಗ ನಮಗೆ ಕೆ ಪ್ಲಸ್ ಒಂದನೇ ಬರುತ್ತೆ. ಅದಕ್ಕೆ ಹಾಗೆ ಬರ್ಕೊಂಡಿದ್ದೀನಿ. ಈ ಪ್ಲಸ್ ಮೂರನ್ನು ಹಾಗೆ ಬರ್ಕೋತಾ ಇದ್ದೀನಿ, is equal to zero. ಇವಾಗ ನೆಕ್ಸ್ಟ್ ಸ್ಟೆಪ್ಪಲ್ಲಿ ಈ ಎರಡನ್ನ ಹಾಗೆ ಬರ್ಕೋತಾ ಇದ್ದೀನಿ. ಈ ಮೈನಸ್ ಚಿಹ್ನೆನ ಇಲ್ಲಿ ಏನೂ ಇಲ್ಲ ಅಂದರೆ ಪ್ಲಸ್ ಇದೆ ಅಂತ ಅರ್ಥ. ಮೈನಸ್ ಇಂಟು ಪ್ಲಸ್ ಮೈನಸ್ ಆಗುತ್ತೆ, ಈ ಕೆ ಹಾಗೆ ಬರುತ್ತೆ. ಇಲ್ಲಿ ಪ್ಲಸ್ ಕೊಟ್ಟಿರೋದ್ರಿಂದ ಪ್ಲಸ್ ಇಂಟು ಮೈನಸ್ಸು ಮೈನಸ್ ಆಗುತ್ತೆ. ಇಂಟು ಒಂದು ಬರ್ಕೋತಾ ಇದ್ದೀನಿ. ಈ ಪ್ಲಸ್ ಮೂರು ಹಾಗೆ ಬರ್ಕೋತೀನಿ, is equal to ಸೊನ್ನೆ. ಈ ನಮಗೆ ಕೆನ ನಾವು ಕಂಡುಹಿಡಿಬೇಕಾಗಿರೋದ್ರಿಂದ ಆ ಮೈನಸ್ ಕೆ ಇರೋದ್ರಿಂದ ಮೈನಸ್ ಕೆ ಬರ್ಕೊಳ್ಳೋಣ. ಇವಾಗ ಎರಡರಲ್ಲಿ ಸಂಖ್ಯೆ ಎರಡರಲ್ಲಿ ಮೈನಸ್ ಒಂದು ಹೋದರೆ ಒಂದು ಬರುತ್ತೆ, ಅಂದರೆ ಪ್ಲಸ್ ಒಂದು ಬರುತ್ತೆ. ಪ್ಲಸ್ ಈ ಮೂರನ್ನ ಹಾಗೆ ಬರ್ಕೊಳ್ಳೋಣ, is equal to zero. ಈಗ ಮೈನಸ್ ಕೆ ಹಾಗೆ ಬರ್ಕೋತಾ ಇದ್ದೀನಿ. ಪ್ಲಸ್ ಒಂದು ಪ್ಲಸ್ ಮೂರು ಅಂದರೆ ಪ್ಲಸ್ ನಾಲ್ಕು ಆಗುತ್ತೆ, is equal to zero. ಇವಾಗ ಏನು ಮಾಡೋಣ ಅಂತ ಹೇಳಿದ್ರೆ ಮೈನಸ್ ಕೆ ಹಾಗೆ ಇಟ್ಕೋತಾ ಇದ್ದೀನಿ, is equal to plus ನಾಲ್ಕನ್ನ ಈ ಕಡೆ ಬರ್ಕೊಂಡ್ರೆ ಏನಾಗುತ್ತೆ, ಮೈನಸ್ ನಾಲ್ಕು ಹೋಗುತ್ತೆ. ಮೈನಸ್ ಮೈನಸ್ ಕ್ಯಾನ್ಸಲ್ ಆಗಿ ಕೆ is equal to ನಾಲ್ಕು. ಉತ್ತರ ಕೆ ಬೆಲೆ ನಮಗೆ ನಾಲ್ಕು ಸಿಗ್ತಾ ಇದೆ. ಕೆ ಬೆಲೆ ನಾಲ್ಕು ಅಂತಂದಾಗ ಇಲ್ಲಿ ಆಪ್ಷನ್ ಡಿ ಅಲ್ಲಿ ನಾಲ್ಕು ಇರೋದ್ರಿಂದ ಇಲ್ಲಿ ನಾಲ್ಕು ಅಂತ ಬರ್ಕೊಳ್ಳೋಣ. ನೆಕ್ಸ್ಟ್ ಕ್ವಶನ್ನು
ನೆಕ್ಸ್ಟ್ ಕ್ವಶನ್ ಒಂಬತ್ತನೇ ಕ್ವಶನು, ಅಂಕಗಣಿತದ ಮೂಲ ಪ್ರಮೇಯವನ್ನು ನಿರೂಪಿಸಿ ಅಂತ ಕೇಳಿದ್ದಾರೆ. ಈ ಕ್ವಶನ್ ನಾವು ಈ ಪ್ರಮೇಯದ ಹೇಳಿಕೆನ ಬರಿಬೇಕು. ಏನಂತ ಹೇಳಿದ್ರೆ, ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನು ಅವಿಭಾಜ್ಯಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದು ಮತ್ತು ಈ ಅಪವರ್ತಿಸುವಿಕೆಯ ಅವಿಭಾಜ್ಯ ಅಪವರ್ತನಗಳ ಘಟಿಸುವ ಕ್ರಮವನ್ನು ಹೊರತುಪಡಿಸಿ ಅನನ್ಯವಾಗಿರುತ್ತದೆ ಅಂತ ಬರಿಬೇಕಾಗಿರುತ್ತೆ. ಆ ಹೇಳಿಕೆ ನಮ್ಮ ಟೆಕ್ಸ್ಟ್ ಬುಕ್ಕಲ್ಲೇ ಇದೆ, ಅದನ್ನು ಬರಿತಾ ಹೋಗ್ಬೋದು.
ನೆಕ್ಸ್ಟ್ ಕ್ವಶನ್ ಏನಂತ ಕೇಳಿದರೆ ಹತ್ತನೇ ಕ್ವಶನ್ನು, ಎರಡು ಚರಾಕ್ಷರಗುಳ್ಳ ರೇಖಾತ್ಮಕ ಸಮೀಕರಣಗಳ ಜೋಡಿಯು ಅಸ್ಥಿರವಾಗಿದ್ದರೆ ಅವು ಎಷ್ಟು ಪರಿಹಾರವನ್ನು ಹೊಂದಿರುತ್ತದೆ ಅಂತ ಕೇಳಿದ್ದಾರೆ. ಈ ಕ್ವಶನಲ್ಲಿ ಎರಡು ಚರಾಕ್ಷರಗಳು ಅಂತ ಕೊಟ್ಟಿದ್ದಾರೆ ಅಂದ ತಕ್ಷಣ ಇದರಲ್ಲಿ ಎಷ್ಟು ಅಸ್ಥಿರವಾಗಿದ್ದರೆ ಆ ಜೋಡಿ ಏನಾಗಿದೆ, ಅಸ್ಥಿರವಾಗಿದೆ ಅಂತ ಕೇಳಿದರೆ, ಆ ಕ್ವೆಶನಲ್ಲಿ ನಮಗೆ ಅಸ್ಥಿರ ಜೋಡಿ, ಕ್ವೆಶನಲ್ಲಿ ಅಸ್ಥಿರ ಜೋಡಿ ಅಂತ ಕೊಟ್ಟಿದ್ರೆ ನಾವು ಅದಕ್ಕೆ ನಾವು ಪರಿಹಾರವಿಲ್ಲ, ಪರಿಹಾರ ಇಲ್ಲ ಅಂತ ಬರಿಬೇಕಾಗತ್ತೆ. ಕ್ವೆಶನಲ್ಲಿ ಏನಾದರೂ ಅವಲಂಬಿತ ಸ್ಥಿರ ಜೋಡಿ ಅಂದರೆ ಒಂದಕ್ಕೊಂದು ಅವಲಂಬಿತೆ ಇರುತ್ತೆ ಅಂತ ಹೇಳಿದ್ರೆ ಅವಲಂಬಿತ ಅವಲಂಬಿತ ಸ್ಥಿರ ಜೋಡಿ, ಅವಲಂಬಿತ ಸ್ಥಿರ ಜೋಡಿ ಅಂತ ಕೊಟ್ಟಿದ್ರೆ ನಾವು ಅದಕ್ಕೆ ಅಪರಿಮಿತ ಅಪರಿಮಿತ ಸಂಖ್ಯೆಗಳ ಪರಿಹಾರ ಅಂತ ಬರಿಬೇಕಾಗತ್ತೆ. ಸ್ಥಿರ ಜೋಡಿ ಸ್ಥಿರ ಜೋಡಿ ಅಂತ ಕೊಟ್ಟಿದ್ದರೆ ಅದಕ್ಕೆ ನಾವು ಅನನ್ಯ ಪರಿಹಾರ ಅಂತ ಬರಿಬೇಕಾಗುತ್ತೆ. ಇದು ಮೂರು ನಾವು ತಿಳ್ಕೊಂಡಿದ್ರೆ ಇದರಲ್ಲಿ ಯಾವ ಕ್ವೆಶನ್ ಕೊಟ್ಟರು ನಾವು ಈಸಿಯಾಗಿ ಆನ್ಸರ್ ಮಾಡ್ಬೋದು. ಅಸ್ಥಿರ ಜೋಡಿ ಅಂತ ಕೊಟ್ಟಿದ್ರೆ ಪರಿಹಾರ ಇಲ್ಲ ಅಂತ ಬರಿಬೇಕು. ಅವಲಂಬಿತ ಸ್ಥಿರ ಜೋಡಿ ಅಂತ ಕೇಳಿದರೆ ಅಪರಿಮಿತ ಅಂತ ಬರಿಬೇಕು. ಸ್ಥಿರ ಜೋಡಿ ಅಂದರೆ ಅನನ್ಯ ಪರಿಹಾರ ಅಂತ ಬರಿಬೇಕು. ಇದು ಮೂರು ತಿಳ್ಕೊಂಡಿದ್ರೆ ಅವ್ರು ಕೊಟ್ಟಿರೋ ಕ್ವಶನ್ ಯಾವ್ದು ಕೊಟ್ಟರು ಈಸಿಯಾಗಿ ಬರಿಬೋದು. ಇದರಲ್ಲಿ ಕ್ವಶನಲ್ಲಿ ಅಸ್ಥಿರ ಜೋಡಿ ಅಸ್ಥಿರವಾಗಿದ್ದರೆ, ಜೋಡಿ ಅಸ್ಥಿರವಾಗಿದ್ದರೆ ಅಂತ ಕೊಟ್ಟಿರೋದ್ರಿಂದ ಇದನ್ನು ನಾವು ಪರಿಹಾರವಿಲ್ಲ ಅಂತ ಉತ್ತರ ಬರಿಬೇಕಾಗುತ್ತೆ. ಇನ್ನು ನೆಕ್ಸ್ಟ್ ಕ್ವೆಶನ್ನು
ನೆಕ್ಸ್ಟ್ ಕ್ವೆಶನಲ್ಲಿ ಎನ್ ಧನ ಪೂರ್ಣಾಂಕಗಳ ಮೊತ್ತ ನೆಕ್ಸ್ಟ್ ಕ್ವೆಶನಲ್ಲಿ ಎನ್ ಧನ ಪೂರ್ಣಾಂಕಗಳ ಮೊತ್ತ ಕಂಡುಹಿಡಿಯುವ ಸೂತ್ರ ಅಂತ ಕೊಟ್ಟಿದ್ದಾರೆ. ಮೊತ್ತ ಅಂತ ಬಂದಿರೋದ್ರಿಂದ ನಮಗೆ ಎಸ್ ಎನ್ ಸೂತ್ರ ಬರೀಬೇಕಾಗುತ್ತೆ. ಎಸ್ ಎನ್ ಸೂತ್ರದಲ್ಲಿ N is equal to N is equal to N by two two A plus N minus one
D ಅಂತ ಏನಾದರೂ ಬರಿಬೋದು. ಇದು ಎಸ್ ಎನ್ ಸೂತ್ರ ಆಗಿರುತ್ತೆ, ನಮಗೆ ಪದಗಳ ಮೊತ್ತವನ್ನು ಕಂಡುಹಿಡಿಯೋದಕ್ಕೆ ಬಳಸುವಂಥ ಸೂತ್ರ. ಇದರಲ್ಲಿ ಧನಪೂರ್ಣಾಂಕಗಳ ಅಂತ ಕೊಟ್ಟಿರೋದ್ರಿಂದ, ಧನಪೂರ್ಣಾಂಕಗಳು ಅಂತ ಕೊಟ್ಟಿರೋದ್ರಿಂದ ನಾವು ಉತ್ತರನ S N is equal to N into N plus one by two ಅಂತ ಕೂಡ ಬರಿಬೋದು. ಇದು ಎರಡರಲ್ಲಿ ಯಾವುದು ಬರೆದಿದ್ರು ಇದಕ್ಕೆ ಮಾರ್ಕ್ಸ್ ಸಿಗುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡೋದಾದರೆ ಬಾಹುಗಳ ಸಂಖ್ಯೆ ಬಾಹುಗಳ ಸಂಖ್ಯೆ ಒಂದೇ ಆಗಿರುವ ಎರಡು ಬಹುಭುಜಾಕೃತಿಗಳ ಸಮರೂಪತೆ ಇರುವ ಎರಡು ನಿಬಂಧನೆಗಳನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಎರಡು ನಿಬಂಧನೆ ಅಂದರೆ ಆ ಬಹುಭುಜಾಕೃತಿಯ ಸಮರೂಪತೆ ಸಮರೂಪತೆ ಅಂತ ಹೇಳಿದ್ರೆ ಎರಡು ರೂಪವು ಒಂದೇ ಆಗಿರುತ್ತೆ, ಎರಡು ರೂಪವು ಒಂದೇ ಆಗಿರುತ್ತೆ ಅಂತ ಹೇಳಿದಾಗ ಈಗ ಎರಡು ತ್ರಿಭುಜಗಳನ್ನ ತಗೋತಾ ಇದ್ದೀನಿ. ಸಂಖ್ಯೆಗಳ ಏನಂದರೆ ಈ ಬಾಹುಗಳ ಸಂಖ್ಯೆ ಒಂದೇ ಆಗಿದೆ ಅಂದರೆ ಇಲ್ಲಿ ಬಾ ಬಾಹು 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 ಇದು ಸಮರೂಪತೆಯ ನಿರ್ಧಾರಕ ಗುಣಗಳನ್ನ ಬರಿಬೇಕಾಗಿರುತ್ತೆ. ಇದರಲ್ಲಿ ಒಂದೇನೆಂದರೆ ಅನುರೂಪ ಕೋನಗಳು ಸಮವಾಗಿರುತ್ತೆ. ಅಂದರೆ ಇದರಲ್ಲಿರುವಂಥ ಕೋನಗಳು ಈ ಕೋನ ಈ ಕೋನ ಸಮ ಇರುತ್ತೆ, ಈ ಕೋನ ಕೋನ ಸಮ ಇರುತ್ತೆ, ಇದು ಇದು ಸಮ ಇರುತ್ತೆ. ಆದ್ದರಿಂದ ಇದರಲ್ಲಿ ಅವುಗಳ ಅನುರೂಪ ಒಂದೇ ರೂಪ ಇರುವಂಥ ಕೋನಗಳು ಸಹ ಇರು ಸಮ ಇರುತ್ತೆ ಅಂತ ಬರಿಬೇಕು. ಅಂದರೆ ಅವುಗಳ ಅನುರೂಪ ಕೋನಗಳು ಸಮ. ಅದಾದಮೇಲೆ ಅನುರೂಪ ಬಾಹುಗಳು ಒಂದೇ ಅನುಪಾತದಲ್ಲಿರುತ್ತೆ. ಅಂದರೆ ಅಂದರೆ ಈ ಇರೋ ಬಾಹು ಈ ಬಾಹು ಎರಡು ಸಮ ಇರುತ್ತೆ, ಈ ಬಾಹು ಈ ಬಾಹು ಸಮ ಇರುತ್ತೆ, ಈ ಬಾಹು ಈ ಬಾಹು ಸಮ ಇರುತ್ತೆ. ಅದಕ್ಕೆ ಇದರ ಬಾಹುಗಳ ಅನುಪಾತವೂ ಸಮ ಇರುತ್ತೆ ಅಂತ ಬರಿಬೇಕಾಗಿರುತ್ತೆ. ಇನ್ನು ನೆಕ್ಸ್ಟ್ ಕ್ವೆಶನ್ನು
ನೆಕ್ಸ್ಟ್ ಕ್ವಶನಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ P of X P of X is equal to ಎರಡು X square P of X is equal to ಎರಡು X ಸ್ಕ್ವೇರ್ ಮೈನಸ್ ಮೂರು ಎಕ್ಸ್ ಪ್ಲಸ್ ಕೆ ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ನಾವು ಬಹುಪದೋಕ್ತಿಯ ಶೂನ್ಯತೆಗಳ ಗುಣಲಬ್ಧ ಕೊಟ್ಟಿದ್ದಾರೆ. ಗುಣಲಬ್ಧ ಮೂರು ಅಂತ ಕೊಟ್ಟಿದ್ದಾರೆ. ಕೆನ ಬೆಲೆಯನ್ನು ಕಂಡುಹಿಡಿಯಬೇಕು. ಶೂನ್ಯತೆಗಳ ಗುಣಲಬ್ಧ, ಬಹುಪದೋಕ್ತಿಯ ಶೂನ್ಯತೆಗಳ ಗುಣಲಬ್ಧ ಅಂದರೆ ಆಲ್ಫಾ ಬೀಟಾ
ಮೂರು ಅಂತ ಕೊಟ್ಟಿದ್ದಾರೆ. ಇದ್ರದ್ದು ನಾವು ಕೆ ಬೆಲೆಯನ್ನು ಕಂಡುಹಿಡಿಬೇಕು. ಮತ್ತು ಇದು ಯಾವ ರೂಪದಲ್ಲಿದೆ ಅಂದರೆ A x square plus B x plus C ರೂಪದಲ್ಲಿದೆ. ನಮಗೆ ಶೂನ್ಯತೆಗಳ ಗುಣಲಬ್ಧ ಅಂತಂದರೆ ಒಂದು ಸೂತ್ರ ಗೊತ್ತಿದೆ, ಏನಂದರೆ alpha beta is equal to C by A ಅಂತ ಸೂತ್ರ ಗೊತ್ತಿದೆ. ಇವಾಗ ಶೂನ್ಯತೆಗಳ ಗುಣಲಬ್ಧ ಮೂರು ಆಗಿರೋದ್ರಿಂದ ಈ ಮೂರನ್ನು ನಾವು ಇಲ್ಲಿ ಬರ್ಕೊಳ್ಳೋಣ. ಇಲ್ಲಿ ನಾವು ಅವರು ಕೊಟ್ಟಿರುವ ಬಹುಪದೋಕ್ತಿ ಏನು ಕೊಟ್ಟಿದ್ದಾರೆ ಇದರಲ್ಲಿ ನಾವು ಸಿ ಅಂದರೆ ಏನು ಅಂತ ಗೊತ್ತಾಗುತ್ತೆ. ಸಿ ಅಂದರೆ ಇಲ್ಲಿ ಕೆ ಆಗಿದೆ, ಸಿ ಅಂದರೆ ಕೆನ ಬರ್ಕೊಳ್ಳೋಣ. ಎ ಜಾಗದಲ್ಲಿ ಇಲ್ಲಿ ಎರಡು ಅಂತ ಕೊಟ್ಟಿರೋದ್ರಿಂದ ಅದನ್ನು ಎರಡು ಅಂತ ಬರ್ಕೊಳ್ಳೋಣ. ಇದು ಓರೆ ಗುಣಾಕಾರ ಮಾಡಿದ್ರೆ ಮೂರು ಎರಡಲಿ ಆರು ಆಗುತ್ತೆ. ಆರು is equal to K ಆಗುತ್ತೆ. ಕೆನ ಬೆಲೆ ಆರು ಅಂತ ಸಿಗುತ್ತೆ. ಇನ್ನು ನೆಕ್ಸ್ಟ್ ಕ್ವಶನ್ ನೋಡೋಣ.
ನೆಕ್ಸ್ಟ್ ಕ್ವಶನಲ್ಲಿ ಒಂದು ಸಮಾಂತರ ಶ್ರೇಣಿಯ ಮೂರು ಕ್ರಮಾನುಗತ ಪದಗಳ ಮೊತ್ತ ಇಪ್ಪತ್ತೊಂದು ಆದರೆ ಎರಡನೇ ಪದವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಅಂದರೆ ಮೂರು ಕ್ರಮಾನುಗತ ಮೂರು ಕ್ರಮಾನುಗತ ಅಂದರೆ ಎಸ್ ಮೂರು ಕೊಟ್ಟಿದ್ದಾರೆ. ಎಸ್ ಮೂರು ಇಪ್ಪತ್ತೊಂದು. ಎಸ್ ಮೂರು ಅಂದರೆ ನಾವು ಮೊದಲನೇ ಪದ, ಎರಡನೇ ಪದ ಮತ್ತು ಮೂರನೇ ಪದ ಆಗಿರುತ್ತೆ. ಇದು ಎಲ್ಲವನ್ನು ಕೂಡಿದ್ರೆ ನಮಗೆ ಇಪ್ಪತ್ತೊಂದು, ಇದರ ಮೊತ್ತ ಇಪ್ಪತ್ತೊಂದು ಬರ್ತದೆ.
ಕೊಟ್ಟಿದ್ದಾರೆ. ನಾವು ಎ ಒನ್ ಅಂತಂದರೆ ಮೊದಲನೇ ಪದ ಏನಾಗಿರುತ್ತೆ ಅಂದರೆ ಎ ಆಗಿರುತ್ತೆ. ಎರಡನೇ ಪದ ಅಂದರೆ ಇದು ಎರಡಕ್ಕೂ ಇರುವ ಸಾಮಾನ್ಯ ವ್ಯತ್ಯಾಸದಿಂದ ವ್ಯತ್ಯಾಸನೂ ಇದ್ರ ಜೊತೆ ಸೇರುತ್ತೆ, ಅಂದರೆ ಎ ಪ್ಲಸ್ ಡಿ ಆಗುತ್ತೆ. ಮೂರನೇ ಪದ ಅಂದರೆ ಎ ಪ್ಲಸ್ ಟು ಡಿ ಆಗುತ್ತೆ, is equal to ಇಪ್ಪತ್ತೊಂದು ಅಂತ ಬರ್ಕೋಬೋದು. ಇವಾಗ ಎ ಅಂದರೆ ಎ ಒಂದು ಎರಡು ಮೂರು ಎ ಇದೆ, ಅದರಿಂದ ಮೂರು ಎ ಅಂತ ಬರ್ಕೊಳ್ಳೋಣ. ಡಿ ಇಲ್ಲಿ ಒಂದು ಡಿ ಇದೆ, ಇಲ್ಲಿ ಎರಡು ಡಿ ಇದೆ, ಎರಡನ್ನೂ ಕೂಡಿದ್ರೆ ನಮಗೆ ಮೂರು ಡಿ ಬರುತ್ತೆ. ಮೂರು ಡಿ is equal to ಇಪ್ಪತ್ತ ಒಂದು. ಇದರಲ್ಲಿ ಮೂರು ಎರಡರಲ್ಲೂ ಕಾಮನ್ ಇರೋದ್ರಿಂದ ಮೂರನ್ನ ಹೊರಗಡೆ ಇಟ್ಕೊಳ್ಳೋಣ. ಇವಾಗ ಎ ಪ್ಲಸ್ ಡಿ ಬರುತ್ತೆ is equal to ಇಪ್ಪತ್ತೊಂದು. ಇದಕ್ಕೆ ಓರೆ ಗುಣಾಕಾರ, ಈ ಮೂರನ್ನು ಓರೆ ಗುಣಾಕಾರ ಮಾಡಿದ್ರೆ ಏನಾಗುತ್ತೆ, A plus D is equal to ಇಪ್ಪತ್ತೊಂದು ಬೈ ಮೂರು ಆಗುತ್ತೆ. ಇಪ್ಪತ್ತೊಂದು ಬೈ ಮೂರು ಅಂತಂದರೆ ಮೂರಲ್ಲಿ ಇಪ್ಪತ್ತೊಂದನ್ನು ಭಾಗಿಸಿದ್ರೆ ಮೂರೊಂದು ಮೂರು, ಮೂರು ಏಳು ಇಪ್ಪತ್ತೊಂದು ಆಗುತ್ತೆ. ಅಂದರೆ ಇಲ್ಲಿ A plus D A plus D is equal to ಏಳು ಅಂತ ಸಿಗ್ತಾ ಇದೆ. ಅಂದರೆ ಕೊಟ್ಟಿರೋ ಕ್ವಶನಲ್ಲಿ ಒಂದು ಸಮಾಂತರ ಶ್ರೇಣಿಯ ಮೂರು ಕ್ರಮಾನುಗತ ಪದಗಳ ಮೊತ್ತ ಆದರೆ ಎರಡನೇ ಪದವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಎರಡನೇ ಪದ ಅಂತ ಹೇಳಿದ್ರೆ ನಮಗೆ ಎ ಪ್ಲಸ್ ಡಿ ಆಗಿದೆ. ಎ ಪ್ಲಸ್ ಡಿ ಡೈರೆಕ್ಟಾಗಿ ಸಿಕ್ಕಿದೆ. ಈ ಎ ಪ್ಲಸ್ ಡಿ ಅಂದರೆ ಏಳು, ಇದರ ಉತ್ತರ ಏಳು ಆಗಿರುತ್ತೆ. ಇನ್ನು ನೆಕ್ಸ್ಟ್ ಕ್ವಶನ್ ನೋಡೋದಾದರೆ ನೆಕ್ಸ್ಟ್ ಕ್ವೆಶನ್ ನೋಡೋದಾದರೆ ಇಲ್ಲಿ ಮೂರು ಬ್ಯಾಟ್ ಮತ್ತು ಎರಡು ಚೆಂಡುಗಳ ಒಟ್ಟು ಬೆಲೆಯು ರೂಪಾಯಿ ಏಳ್ನೂರು ಆಗಿದೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಾನು ಎಕ್ಸ್ ಅಂತ ಹೇಳಿದ್ರೆ ಎಕ್ಸ್ ಅಂದರೆ ಬ್ಯಾಟ್ ಅಂತ ಅಂದ್ಕೊಳ್ಳೋಣ. ಬ್ಯಾಟನ್ನು ನಾನು ಎಕ್ಸ್ ಅಂತ ಬರ್ಕೋತಾ ಇದ್ದೀನಿ. ನಂತರ ವೈನ ಚೆಂಡು ಅಂತ ಬರ್ಕೋತೀನಿ. ನಾನು ಬರೆಯುವಂಥ ಸಮೀಕರಣದಲ್ಲಿ ಎಕ್ಸ್ ಅಂತ ಬರ್ಕೊಂಡಿದ್ದೆ, ಅದು ಬ್ಯಾಟು ಅಂತ ಆಗಿರುತ್ತೆ, ವೈ ಅಂದರೆ ಚೆಂಡು ಅಂತ ಆಗಿರುತ್ತೆ. ಆ ಕ್ವಶನಲ್ಲಿ ಮೂರು ಬ್ಯಾಟ್ ಅಂತ ಕೊಟ್ಟಿದ್ದಾರೆ. ಮೂರು ಬ್ಯಾಟ್ ಅಂದರೆ ಮೂರು ಎಕ್ಸ್ ಅಂತ ಆಯಿತು. ಮತ್ತು ಎರಡು ಚೆಂಡು ಅಂತ ಕೊಟ್ಟಿದ್ದಾರೆ, ಅಂದರೆ ಎರಡು ವೈ ಆಯಿತು. ಈ ಎರಡು ಚೆಂಡುಗಳ ಒಟ್ಟು ಬೆಲೆಯು ಒಟ್ಟು ಬೆಲೆಯು ಅಂದರೆ ಎರಡನ್ನೂ ಸೇರಿಸಿದ್ರೆ ನಮಗೆ ಒಟ್ಟು ಬೆಲೆ ಏಳ್ನೂರು ರೂಪಾಯಿ ಅಂತ ಕೊಡ್ತಾ ಇದ್ದಾರೆ. ಏಳ್ನೂರು ರೂಪಾಯಿ ಆಯಿತು. ಒಂದು ಚೆಂಡಿನ ಬೆಲೆ, ಒಂದೇ ಒಂದು ಚೆಂಡು ಅಂದರೆ ಒಂದೇ ಒಂದು ಚೆಂಡಿನ ಬೆಲೆ ಅಂದರೆ ವೈ ಬೆಲೆ ಕೊಟ್ಟಿದ್ದಾರೆ ಐವತ್ತು ಅಂತ. ವೈ ಬೆಲೆ ನಮಗೆ ಗೊತ್ತಿರೋದ್ರಿಂದ ಆ ಬೆಲೆನ ನಾವು ಇಲ್ಲಿ ಹಾಕೋಣ. ಮೂರು ಎಕ್ಸ್ ಪ್ಲಸ್ ಎರಡು ಇಂಟು ವೈ ಅಂದರೆ ಐವತ್ತು ಅಂತ ಆಗುತ್ತೆ, is equal to ಏಳ್ನೂರು. ಈ ಮೂರು ಎಕ್ಸನ್ನ ಹಾಗೆ ಬರ್ಕೊಳ್ಳೋಣ. ಐದೆರಡಲಿ ಹತ್ತು, ಹತ್ತು ಅಂದರೆ ಐವತ್ತು ಇಂಟು ಎರಡು ಅಂದರೆ ಐವತ್ತೆರಡಲಿ ನೂರಾಗುತ್ತೆ, is equal to ಏಳ್ನೂರು. ಈ ಮೂರು ಎಕ್ಸ್ ಹಾಗೆ ಬರ್ಕೋತೀನಿ. ಏಳ್ನೂರು, ಈ ನೂರನ್ನು ಈ ಕಡೆ ಬರ್ಕೊಂಡ್ರೆ ಮೈನಸ್ ನೂರು ಆಗುತ್ತೆ. ಏಳ್ನೂರಲ್ಲಿ ನೂರು ಹೋದರೆ ಇನ್ನು ಆರುನೂರು. ಮೂರು ಎಕ್ಸ್ ಹಾಗೆ ಬರ್ಕೋತಾ ಇದ್ದೀನಿ. ಈ ಎಕ್ಸನ್ನು ಹಾಗೆ ಬರ್ಕೋತೀನಿ. ಆರುನೂರು ಓರೆ ಗುಣಾಕಾರ, ಈ ಮೂರನ್ನು ಓರೆ ಗುಣಾಕಾರ ಮಾಡಿದಾಗ ನಮಗೆ ಡಿವೈಡೆಡ್ ಬೈ ಮೂರು ಅಂತ ಬರುತ್ತೆ. ಮೂರೊಂದ್ಲಿ ಮೂರು, ಮೂರು ಇನ್ನೂರ್ಲಿ ಆರುನೂರು ಆಗುತ್ತೆ. ಅಂದರೆ ಎಕ್ಸ್ ಬೆಲೆ is equal to ಇನ್ನೂರು ಆಗುತ್ತೆ. ಎಕ್ಸ್ ಅಂತ ಹೇಳಿದ್ರೆ ಒಂದು ಬ್ಯಾಟ್ ಆಗಿದೆ. ಎಕ್ಸ್ ಅಂದರೆ ಆಲ್ರೆಡಿ ಬರ್ಕೊಂಡಿದ್ದೀನಿ ಇಲ್ಲಿ ಬ್ಯಾಟ್ ಅಂತ. ನಮಗೆ ಈಗ ಒಂದು ಬ್ಯಾಟಿನ ಬೆಲೆ ಇನ್ನೂರು ಅಂತ ಸಿಗ್ತಾ ಇದೆ, ಇನ್ನೂರು ರೂಪಾಯಿ ಅಂತ. ಅವ್ರು ಕೊಟ್ಟಿರೋ ಕ್ವಶನು ಅದೇ, ಒಂದು ಬ್ಯಾಟಿನ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿರೋದ್ರಿಂದ ಎಕ್ಸ್ ಬೆಲೆ ನಮಗೆ ಇನ್ನೂರು ಬರ್ತಾ ಇದೆ. ನೆಕ್ಸ್ಟ್ ಕ್ವೆಶನ್ ನೋಡೋದಾದರೆ ತ್ರಿಭುಜ A B C Tribhuja D E F ಆಗಿದೆ. ಅದರಲ್ಲಿ ಅನುಪಾತ ಕೊಟ್ಟಿದ್ದಾರೆ A B by D E by is equal to ಎರಡು ಬೈ ಮೂರು ಮತ್ತು ಬಿ ಸಿ ಕೊಟ್ಟಿದ್ದಾರೆ ನಾಲ್ಕು ಸೆಂಟಿಮೀಟರ್. ಇ ಎಫ್ನ ಕಂಡುಹಿಡಿಬೇಕು ಅಂತ. ಇದರಲ್ಲಿ ಎರಡು ಈ ಸಿಂಬಲ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಎರಡು ಸಮರೂಪ ಇದೆ ಅಂತ ಅರ್ಥ. ಅಂದರೆ ಎರಡು ತ್ರಿಭುಜಗಳು ಕೊಟ್ಟಿದ್ದಾರೆ, ತ್ರಿಭುಜ ಎ ಬಿ ಸಿ ಮತ್ತು ಒಂದು ತ್ರಿಭುಜ D E F D E F ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ಏನು ಕೊಟ್ಟಿದ್ದಾರೆ, ಅನುಪಾತ ಈ A B by D E ಕೊಟ್ಟಿದ್ದಾರೆ. ಇದನ್ನು ನಾವು ಅನುಪಾತಗಳಲ್ಲಿ ಬರ್ಕೋತೀವಿ ಅಂತ ಹೇಳಿದ್ರೆ A B by D E is equal to A C, ಇದನ್ನು A C by A C by D F ಅಂತ ಬರಿಬೋದು, is equal to B C by E F, B C by E F ಅಂತ ಬರಿಬೋದು. ಇದರಲ್ಲಿ ನಮಗೆ ಅವರು ಏನು ಕೇಳಿದ್ದಾರೆ ಅಂದರೆ ಈ ಎರಡು ಎ ಬಿ ಡಿ ಅನುಪಾತ ಕೊಟ್ಟಿದ್ದಾರೆ ಮತ್ತು ಇನ್ನು ಒಂದು ಬಿ ಸಿ ಬೆಲೆಯನ್ನು ಕೊಟ್ಟಿದ್ದಾರೆ. ಈ ಬಿ ಸಿ ಬೆಲೆಯನ್ನು ಕೊಟ್ಟಿದ್ದಾರೆ, ಇ ಎಫ್ನ ಕಂಡುಹಿಡಿಬೇಕು ಅಂತ ಹೇಳಿದ್ದಾರೆ. ಇವಾಗ ನಾವೇನು ಮಾಡೋಣ ಅಂದರೆ ಇದು ಇದನ್ನು ಬರ್ಕೊಳ್ಳೋಣ, ಇದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋದು ಬೇಡ. A B by D E is equal to B C by E F ಆಗುತ್ತೆ. ಇವಾಗ ಎ ಬಿ ಬೈ ಡಿ ಇದು ಅನುಪಾತ ಅವ್ರು ಕೊಟ್ಟಿದ್ದಾರೆ ಏನಂದರೆ ಎರಡು ಬೈ ಮೂರು ಅಂತ, ಅದನ್ನು ಹಾಗೆ ಬರ್ಕೊಳ್ಳೋಣ. ಎರಡು ಬೈ ಮೂರು. B C by B E F, B C ಅಂದರೆ ನಾಲ್ಕು ಸೆಂಟಿಮೀಟರ್ ಕೊಟ್ಟಿದ್ದಾರೆ, ಬಿ ಸಿ ಅಂದರೆ ನಾಲ್ಕು ಸೆಂಟಿಮೀಟರ್ ಅದು ಬರ್ಕೋತಾ ಇದ್ದೀನಿ. ಇ ಎಫ್ ಅನ್ನು ನಾವು ಕಂಡುಹಿಡಿಬೇಕಾಗಿದೆ, ಇ ಎಫನ್ನ ಹಾಗೆ ಬರ್ಕೋತಾ ಇದ್ದೀನಿ. ಇದನ್ನು ಓರೆ ಗುಣಾಕಾರ ಮಾಡೋಣ. ಎರ ಓರೆ ಗುಣಾಕಾರ ಮಾಡಿದ್ರೆ ಎರಡು ಇಂಟು ಇ ಎಫ್, ಈ ಎರಡರ ಜೊತೆ ಈ ಇ ಎಫ್ ಗುಣಿಸ್ತಾ ಇದ್ದೀನಿ ಮತ್ತು ಈ ನಾಲ್ಕರ ಜೊತೆ ಈ ಮೂರನ್ನು ಗುಣಿಸ್ತಾ ಇದ್ದೀನಿ. Is equal to ಈ is equal to ಹಾಗೆ ಬರ್ಕೋತೀನಿ. ಓರೆ ಗುಣಾಕಾರ ಮಾಡಿದಾಗ ನಾಲ್ಕು ಇಂಟು ಮೂರು ಆಗುತ್ತೆ. ಈಗ ಎರಡು ಇ ಎಫನ್ನು ಹಾಗೆ ಬರ್ಕೊಳ್ಳೋಣ. Is equal to ನಾಲ್ಕು ಮೂರಲಿ ಹನ್ನೆರಡು ಆಯಿತು. ಮತ್ತು ಈ ಎರಡನ್ನು ಓರೆ ಗುಣಾಕಾರ ಮಾಡ್ತೀನಿ, ಈ ಇ ಎಫನ್ನ ಹಾಗೆ ಇಟ್ಕೋತೀನಿ. E F is equal to ಹನ್ನೆರಡು ಬೈ ಎರಡು ಆಗುತ್ತೆ. ಎರಡು ಎಂಟ್ಲಿ ಸಾರಿ ಎರಡು ಆರ್ಲಿ ಹನ್ನೆರಡು ಆಗುತ್ತೆ. E F is equal to ಆರು. ಅವರು ಸೆಂಟಿಮೀಟರ್ಗಳಲ್ಲಿ ಕೊಟ್ಟಿರೋದ್ರಿಂದ ನಾನು ಇದನ್ನು ಆರು ಸೆಂಟಿಮೀಟರ್ ಅಂತ ಬರಿತಾ ಇದ್ದೀನಿ. ಇ ಎಫ್ನ ಉತ್ತರ ಆರು ಸೆಂಟಿಮೀಟರ್ ಆಗಿದೆ. ಈಗ ನಾವು ಬಹು ಈ ವಿಡಿಯೋದಲ್ಲಿ ಬಹು ಆಯ್ಕೆ ಪ್ರಶ್ನೆಗಳು ಮತ್ತು ಒಂದು ವಾಕ್ಯದಲ್ಲಿ ಉತ್ತರಿಸಿ ಏನು ಪ್ರಶ್ನೆಗಳು ಕೇಳಿದರೆ ಅದನ್ನು ಡಿಸ್ಕಸ್ ಮಾಡಿದ್ದೀನಿ. ಇನ್ನು ನೆಕ್ಸ್ಟ್ ಕ್ವೆಶನ್ಗಳನ್ನ ಮುಂದಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತೀನಿ. Thank you.